ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ದೇವರು ರಾಯರು ಹೇಗೆ ಕೈ ಹಿಡಿತಾರೆ, ಹೇಗೆ ಕಾಪಾಡ್ತಾರೆ, ಹೇಗೆ ರಾಯರು ತನ್ನ ಭಕ್ತರನ್ನ ರಕ್ಷಣೆ ಮಾಡ್ತಾರೆ ಅನ್ನೋ ಒಂದು ಸಂಚಿಕೆ ಇವತ್ತು. ಒಂದು ಭಕ್ತರ ಬಾಳಲ್ಲಿ ನಡೆದಂಥ ಒಂದು ಪವಾಡ. ನನಗೆ ತುಂಬ ದೂರದವರು ಅವರು, ತುಂಬ ದೂರ, ಅಪರೂಪ ನನಗೆ ಫೋನ್ ಮಾಡೋದು. ಆದರೂ ಫೋನ್ ಮಾಡಿಕೊಂಡು ತುಂಬ ಸಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ. ಯಾವಾಗಲೂ ತನ್ನ ಕಷ್ಟ ಸುಖಗಳನ್ನು ಹೇಳ್ಕೊತಾರೆ. ಕಷ್ಟ ಜೀವಿ, ತುಂಬ ಕಷ್ಟ ಜೀವಿ ಹೆಣ್ಣು ಮಗಳು. ನೋಡಿ, ಎಷ್ಟೋ ಜನ ಇವತ್ತು ಹೆಣ್ಣುಮಕ್ಳು ಸ್ಟೋರಿ ಎಲ್ಲ ಕೇಳಿಬಿಟ್ರೆ ಅಸಹ್ಯ ಅನ್ಸುತ್ತೆ ನಮಗೆ. ಅಯ್ಯೋ, ಟಿವಿ ತೆಗೆದ್ರೆ ಸಾಕು, ಅಯ್ಯಪ್ಪ ದೇವ್ರೆ ಈ ರೀತಿನಾ ಅಂತ ಅನ್ಸುತ್ತೆ. ಅಂಥದ್ರಲ್ಲೂ ಒಳ್ಳೊಳ್ಳೆ ಹೆಣ್ಣುಮಕ್ಕಳು ಇದ್ದಾರೆ. ತಾನು ತನ್ನ ಗಂಡ, ತನ್ನ ಮನೆ, ತನ್ನ ಸಂಸಾರ, ತನ್ನ ಮಕ್ಕಳು, ತನ್ನ ಮಕ್ಕಳ ವಿದ್ಯೆ ಅಂತೇಳಿ ಜೀವನ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಜೀವನ ಮಾಡ್ತಾರೆ. ಆದರೆ ಆ ಜೀವನದ ಸುತ್ತ ಇರೋದು ಸಾಲ. ಆದರೂ ಆ ಹೆಣ್ಮಕ್ಳು, ಕೆಲವು ಹೆಣ್ಮಕ್ಳು ಹಂಗೆ ಯಾವುದಕ್ಕೂ ಹಿಂಜರಿದೆ, ತೊಂದರೆ ಇಲ್ಲ, ಏನೋ ಮಾಡಿ ಮಾಡಿ ಕಷ್ಟಪಟ್ಟು ಪಾಪ ಏನೇನೋ ಮಾಡ್ತಾರೆ, ಸಾಲಗಾರರಾಗ್ತಾರೆ, ದೊಡ್ಡ ಸಾಲಗಾರರಾಗ್ತಾರೆ. ಇವತ್ತೆಲ್ಲ ನಾಳೆ ಅದು ಒಳ್ಳೇದು ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಸಾಲಗಾರರಾಗ್ತಾರೆ. ಇವತ್ತೆಲ್ಲ ನಾಳೆ ನಾನು ಮಾಡಿದಂತಹ ಸಾಲ ಎಲ್ಲ ತೀರ್ ಹೋಗುತ್ತೆ ಅನ್ನೋ ನಂಬಿಕೆ ಮೇಲೆ ಇರ್ತಾರೆ. ಮಧ್ಯಂತರದಲ್ಲಿ ಅವರು ರಾಯರನ್ನ ನಂಬುತ್ತಾರೆ. ಅವರು ರಾಯರನ್ನ ನಂಬ್ತಾರೆ. ರಾಯರ ಮಠಕ್ಕೆ ಅಲ್ಲೇ ಹತ್ತಿರದಲ್ಲೇ ಅವ್ರ ಊರಲ್ಲೇ ರಾಯರ ಮಠ ಇದೆ. ರಾಯರ ಮಠಕ್ಕೆ ಆಗಾಗ ಹೋಗಿ ಬರ್ತಾ ಇರ್ತಾರೆ. ಏನೋ ಅವರಿಗಂದ್ರೆ ಮಠಕ್ಕೆ ಹೋದಾಗ ಅವ್ರು ಹೇಳೋದು, ಮಠಕ್ಕೆ ಹೋದಾಗ ನಾನು ಏನು ಕೇಳ್ಕೊಳ್ಳಿ, ಲೆಕ್ಕ ಹರಿದಿದಷ್ಟು ಸಾಲ ಇದೆ, ಆ ಸಾಲನ ಹೇಗೆ ಬಗೆಹರಿಸ್ತಾರೆ ನನ್ನ ರಾಯರು. ಏನೇ ಇರಲಿ, ತುಂಬ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಆಗದೆ ಇರುವಂಥ ವಿಷಯನ ಒಂದು ನಿಮಿಷ, ಒಂದು ಅರ್ಧ ಗಂಟೆ ನಿಂತು ರಾಯರಿದ್ದು ನಿಂತು ಪ್ರಾರ್ಥನೆ ಮಾಡ್ಕೊಂಡು ಬರ್ತೀನಿ ಅಂತ ಯಾವಾಗಲೂ ಹೇಳೋರು ಅವರು. ಹಾಗೆ ಒಂದು ದಿವಸ ಇದ್ದಕ್ಕಿದ್ದಂತೆ ಅವ್ರ ಕಾಲ್ ಬರುತ್ತೆ ನನಗೆ. ಕಾಲ್ ಬಂದಾಗ ತುಂಬ ಬೇಜಾರು ಮಾಡ್ಕೋತಾರೆ. ಬೇಜಾರು ಮಾಡ್ಕೊಂಡು ಏನಂತಾರೆ, ಒಂದು ವಾರದ ಮುಂಚೆ ಬರುತ್ತೆ, ಒಂದು ವಾರ ಟೈಮ್ ಕೊಟ್ಟಿದ್ದಾರೆ ಬ್ಯಾಂಕ್ನವರು. ಬ್ಯಾಂಕಿಗೆ ಒಂದು 50,000 ಒಂದೇ ಸಲ ಕಟ್ಟಬೇಕು, ಕಟ್ಟು ಜಾಸ್ತಿನೇ ಕಟ್ಟೋದು, ಅದು 2-3 ಕಂತು ಡಿವ್ ಆಗೋಯ್ತು ನಂದು ಕಟ್ಟೋದು, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಮ್ಮ ನನಗೆ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ. ನಾನೇ ಒಂದೇ ಮಾತು ಹೇಳಿದೆ, ಏನೋ ರಾಯರು ಮಾಡ್ತಾರೆ ಕಣೆ, ಏನೋ ರಾಯರು ಮಾಡ್ತಾರೆ, ನೀ ಯಾಕೆ ಬೇಜಾರು ಮಾಡ್ಕೋತೀಯ ಅಂತ ಹೇಳಿದೆ. ದೂರದಲ್ಲಿದ್ದೀವಿ, ಹತ್ತಿರದಲ್ಲೇನಿಲ್ಲ ನಾವು. ಆದರೂ ಧೈರ್ಯ ಕೊಡೋಕೆ ಏನು ಪಾಪ, ಒಂಥರ ಧೈರ್ಯ ಕೊಡ್ತಾನೆ ಇದ್ದೀನಿ, ಹೆದರ್ಬೇಡ ಹೆದರ್ಬೇಡ, ರಾಯರೇನೋ ಮಾಡ್ತಾರೆ, ರಾಯರೇನೋ ಮಾಡ್ತಾರೆ ಅಂತ. ಆದರೆ ಈ ಹೆಣ್ಣುಮಗಳಿಗೆ ಏನಾಗಿದೆ ಪಾಪ ಅಂದರೆ, ಎಲ್ಲೂ ಸಾಲ ಸಿಗುವ ರೀತಿ ಇಲ್ಲ, ಆ ರೀತಿ ಆಗಿದೆ ಆ ಹೆಣ್ಣುಮಗಳಿಗೆ. ನಾನಿನ್ನೂ ಮುಖ ಸರಿ ನೋಡಿಲ್ಲ ಅವರದ್ದು, ಏನೋ ಬರೇ ಪುನಃ ಫೋನಲ್ಲಿ DP ನೋಡಿದ್ದು ಬಿಟ್ಟರೆ ಇನ್ನೇನೂ ಇಲ್ಲ. ಆದರೆ ಆ ಮಾತು, ಆ ಒಂದು ಇದೆಲ್ಲ ನೋಡೋಕೆ ಹೋದರೆ ಆ ಹೆಣ್ಮಗಳ ಬಗ್ಗೆ ನಂಗೆ ಗೊತ್ತಾಗುತ್ತೆ. ಭಾಳ ಒಂದು ಸ್ಟ್ರಾಂಗ್ ಇರುವಂಥ ಹೆಣ್ಮಗಳು. ಮಕ್ಕಳಿಗೂ ಅಷ್ಟೇ ಒಳ್ಳೆ ವಿದ್ಯೆಯನ್ನು ಕೊಟ್ಟಿದ್ದಾಳೆ. ಸಾಲ ಮಾಡಿ ಆದರೂ ಮಕ್ಕಳಿಗೆ ವಿದ್ಯೆ ಕೊಟ್ಟಿದ್ದಾಳೆ. ಏನು ಅಂದರೆ ನಾಳೆ ಮಕ್ಕಳ ಜೀವನ ಆದರೂ ಬೆಳಕಾಗಲಿ, ಅದರಿಂದ ಏನೋ ನನ್ನ ಮಕ್ಕಳು ಒಂದು ದಾರಿ ಆಗ್ತಾರೆ ಅನ್ನೋದೆಲ್ಲ ಆ ಹೆಣ್ಮಗಳ ಒಂದು ಆಸೆ ಇತ್ತು. ಅದೇ ಲೆಕ್ಕ ಪ್ರಕಾರ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಾ ಇದ್ದಾಳೆ. ಅದು ಕೊನೆಗೆ ಆಯಿತು, ಒಂದು ವಾರ ಆಯಿತು. ಒಂದು ವಾರ ಆಗಿ ಇನ್ನೇನು ಅವ್ರಿಗೆ ಇದು ಕೊಡಬೇಕು, ನಾ ಇವತ್ತು ಹೋಗಬೇಕು ಬ್ಯಾಂಕಿಗೆ. ಆದರೆ ಯಾರ ಹತ್ರ ಕೇಳಿದ್ರು ಅವ್ರಿಗೆ ಹಣ ಸಿಗ್ತಾ ಇಲ್ಲ. ನನಗೆ ಫೋನ್ ಮಾಡಿದ್ರು, ಏನು ಮಾಡ್ಲಮ್ಮ, ನಾನು ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲಮ್ಮ ಅಂತ. ಹಾಗೆ ಹೇಳೋಕ್ಕೂ ನಾನು ಅದಕ್ಕೆ ಏನಂದ್ರೆ, ಏನು ಮಾಡೋದಮ್ಮ, ಏನು ಮಾಡ್ತೀಯ, ಏನೋ ಒಂದು ನಿಮಿಷದಲ್ಲಿ ರಾಯರು ಏನೋ ಮಾಡ್ತಾರಂತೆ, ಅದು ಇದೇನೋ ಮಾಡ್ತಾರೆ, ಇನ್ನೂ 4-5 ತಾಸು ಇದೆಯಲ್ಲ ಅಂತ ಅಂದೆ. ಹಂಗೆ ಹೇಳೋಕ್ಕೂ ಅವಳು ಹೇಳ್ತಾಳೆ, ಅವ್ರು ಹೇಳ್ತಾರೆ ನನಗೆ, ಇಲ್ಲಮ್ಮ ಏನು 4-5 ತಾಸಿದೆ, ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಅಷ್ಟರೊಳಗೆ ಅವ್ರು ಒಬ್ರಿಗೆ ಕಾಲ್ ಮಾಡಿದ್ದಾರೆ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡೋರು ಅವರು ಕಾಲ್ ಮಾಡಿದ್ದಾರೆ. ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ, ನಂತರ ಏನೂ ಇಲ್ಲ, ನೀವು ಕೇಳಬೇಡಿ, ತುಂಬ ಸಲ ನಿಮ್ಗೆ ಸಹಾಯ ಮಾಡಿದ್ದೀನಿ ಅಂತ. ಸ್ವಲ್ಪ ಮರುಗು ಅಂತ ಮನಸ್ಸು ಸ್ವಭಾವದವರು ಅವರು. ಆವಾಗ ಅವ್ರು ಏನು ಮಾಡಿದ್ದಾರೆ, ಪಾಪ ಒಂದು 3 ಗಂಟೆ 4 ಗಂಟೆ ಅಂತ ಹೇಳಿದಾರಲ್ವಾ, ಒಂದು ಹೊತ್ತಿಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿಬಿಟ್ಟು ಏನು ಮಾಡ್ಕೊಂಡಿ ಅಮ್ಮ ಅಂತ ಕೇಳಿದ್ದಾರೆ. ಆ ಲೇಡೀಸ್ ಅವರು ಕೇಳಿದ್ದಾರೆ, ಏನು ಮಾಡ್ಕೊಂಡಿ ಅಮ್ಮ ಅಂತ ಕೇಳಿದ ತಕ್ಷಣ ಏನೂ ಇಲ್ಲ, ಏನೂ ಸಾಧ್ಯ ಇಲ್ಲ ಅಂತೇಳಿ ಅಳೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಅವ್ರ ಹತ್ರ ಅಳ್ತಾ ಇದ್ದಾರೆ ಅವರು, ಏನೂ ಇಲ್ಲ, ಮರ್ಯಾದೆ ಹೋಗುತ್ತೆ ನನಗೆ, ಬ್ಯಾಂಕ್ನವರು ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ ಅಂತ. ಮರ್ಯಾದೆ ಹೋಗ್ತೆ ಅಂದ್ರೆ ಈ ಗಂಡಸರಾದರೂ ಮರ್ಯಾದೆ ಹೋದ್ರೆ ಸಹಿಸ್ಕೋತಾರೆ, ಈ ಹೆಂಗಸ್ರ ಹತ್ರ ಆಗಲ್ಲ ಅದು, ಮಹಿಳೆಯರ ಹತ್ರ ಸ್ವಲ್ಪ ಕಷ್ಟ. ಅವಾಗ ಏನಾಗುತ್ತೆ, ಅವ್ರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ನಾನು ಬೇರೆ ಒಂದು ಕಡೆಯಲ್ಲಿ ನಿನ್ಗೆ ಹಣ ನಾನು ತೆಗೆಸ್ಕೊಡ್ತೀನಿ, ಇಷ್ಟು ಜಾಸ್ತಿ ಲಾಸ್ಟ್ 50 ಅಂದಲೂ ಒಂದು 25 ಆದರೂ ಬ್ಯಾಂಕಿಗೆ ಕಟ್ಟಲೇಬೇಕು ಅವರು, ಅವಾಗ ಇಷ್ಟು ನಿನ್ಗೆ ಆಗಬಹುದು ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣ ಆ ಹಣದ ವ್ಯವಸ್ಥೆಯನ್ನು ಅವ್ರು ಕೂಡಲೇ, ಮೊದಲು ಆಗೋದೇ ಇಲ್ಲ ಅಂದವರು ಆಮೇಲೆ ಕೂಡಲೇ ಆ ವ್ಯವಸ್ಥೆಯನ್ನು ಮಾಡ್ತಾರೆ. ಆ ವ್ಯವಸ್ಥೆಯನ್ನು ಮಾಡಿದ ಮೇಲೆ ಅವ್ರು ನಂಗೆ ಕಾಲ್ ಮಾಡ್ತಾರೆ, ಮೇಡಮ್ ಇಲ್ಲ ನನಗೆ 25,000 ರೂಪಾಯಿ ವ್ಯವಸ್ಥೆ ಆಯಿತು ಮೇಡಮ್ಮು. ನಾ ಅದೇ ಹೇಳಿದೆ, ನಾನು ಕ್ಷಣ ಕ್ಷಣಕ್ಕೂ ನಿಂಗೆ ಹೇಳ್ತಾ ಇದ್ದೆ, ಒಂದು ನಿಮಿಷಕ್ಕೂ ರಾಯರು ಏನೋ ಮಾಡಬಹುದು ಅಂತ. ಆ ಒಂದು ನಿನ್ನ ನೋವು, ಆ ಒಂದು ಸಂಕಟ ರಾಯರಿಗೆ ಕೇಳಿದೆ ಅಲ್ವಾ, ಅದಕ್ಕೆ ನೋಡೋದು ಕೂಡಲೇ ಕಡೆ ಬ್ಯಾಂಕಿಗೆ ಹೋಗ್ತಾರಂತೆ, ಬ್ಯಾಂಕಲ್ಲಿ ಹಣ ಎಲ್ಲ ಕಟ್ಬಿಟ್ಟು ಆಮೇಲೆ ನನಗೆ ಒಂದು ವಾಟ್ಸಪ್ ಮೆಸೇಜ್ ಹಾಕ್ತಾರೆ ಅವರು. ಏನು ಹಾಕ್ತಾರೆ ಅಂದರೆ, ಮುಂಚಿನ ದಿವಸ ರಾಯರ ಮಠಕ್ಕೆ ಹೋಗಿದ್ದಾರೆ. ರಾಯರ ಮಠಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಏನಂದ್ರೆ, ನಾಳೆ ನನ್ನ ಜೀವ ಉಳಿಸ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಒಮ್ಮೆ ನನಗೆ ಹಣ ಸಿಕ್ಕಿಲ್ಲ ಅಂದರೆ ನಾನು ಆತ್ಮಹತ್ಯೆಗೆ ಶರಣಾಗ್ತೀನಿ. ಯಾಕಂದರೆ ತುಂಬ ಟೈಮ್ ಅಮ್ಮ ನಂದು ಆತ್ಮಹತ್ಯೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಆದರೆ ನನ್ನ ಮಕ್ಕಳನ್ನೆಲ್ಲ ನೆನಪಾಗೋದು ನನಗೆ. ಆದರೆ ಈ ಸಲ ಎಷ್ಟೋ ಜನರಿಗೆ ಹೇಳ್ತೀವಿ ನಾವು, ಆತ್ಮಹತ್ಯೆ ಮಾಡ್ಕೊಂಡವ್ರಿಗೆ ಏನಂತ ಹೇಳ್ತೀವಿ, ಅಯ್ಯೋ ಮಕ್ಕಳು ನೆನಪಾಗ್ಲಿಲ್ವಾ, ಗಂಡನ ನೆನಪಾಗ್ಲಿಲ್ವಾ, ಅಮ್ಮನ ನೆನಪಾಗ್ಲಿಲ್ವಾ ಅಂತ ಕೇಳ್ತೇವೆ. ನಿಜ ಹೇಳ್ತೀನಿ ಅಮ್ಮ, ಇವತ್ತದೆಲ್ಲ ಹೆಂಗಾಗುತ್ತೆ ಅಂದರೆ ಆ ಕ್ಷಣಕ್ಕೆ ಏನೂ ನೆನಪು ಬರಲ್ಲ. ರಾಯರ ಹತ್ರ ಹೇಳೇ ಬಂದಿರು, ಒಮ್ಮೆ ಇವತ್ತು ನಾಳೆ ದುಡ್ಡಿನ ವ್ಯವಸ್ಥೆ ಆಗಿಲ್ಲ ಅಂದರೆ ನಾನು ನನ್ನ ಜೀವವನ್ನು ಇಟ್ಕೊಳ್ಳಲ್ಲ ಅಂತ. ಕೊನೆಗೆ ಅವರ ಹತ್ತಿರದ ಇನ್ನೊಂದು ದೇವಸ್ಥಾನ ಇದೆ, ಅದಕ್ಕೂ ಹೋಗಿ ಹೇಳ್ಕೊಂಡು ಬಂದಿದ್ದಾರೆ. ಆಯಿತು, ಇವತ್ತಿಗೆ ನನ್ನ ಪೂಜೆ ನಿನಗೆ ಮುಗೀತು, ಇನ್ನು ನನ್ನಿಂದ ಯಾವ ಪೂಜೆನೂ ಆಗಲ್ಲ ಅಂತ ಹೇಳಿ ಬಂದಿದ್ದಾರಂತೆ. ಎಂಥ ಒಂದು ವಿಚಿತ್ರ ಅಂತ ನೋಡಿ. ಆವ ಮಕ್ಕಳ ನೆನಪು ಬರಲಿಲ್ಲ, ಏನು ನೆನಪು ಬರಲಿಲ್ಲ ನನಗೆ, ಏನಾಗಿದೆ ನನಗೆ ಅಂತಾನೆ ಗೊತ್ತಿಲ್ಲ. ಆದರೆ ಕೊನೆಗೂ ನನ್ನನ್ನು ಕೈ ಹಿಡಿಯಿರೋದು ಮಂತ್ರಾಲಯದ ರಾಯರು ಅಂತ ಅಂದರು. ಅದಕ್ಕೆ ನಾನು ಹೇಳಿದೆ, ನೋಡ್ದಾ, ನಾನು ಹೇಳಿ ಇಷ್ಟು ದೊಡ್ಡ ಸಾಲ ಮಾಡಿಕೊಂಡ್ರು ನೀನು ಇವತ್ತು ಜೀವಂತವಾಗಿದೀಯಾ ಅಂತಾದರೆ, ನೀನು ಈಗೀಗ ರಾಯರನ್ನ ನಂಬಿದ್ರು ಸಹಿತ ನಿನ್ನ ಜೊತೆಯಲ್ಲಿ ಅವ್ರು ಯಾವಾಗಲೂ ಇದ್ದರು. ಯಾವಾಗಲೂ ಇದ್ದಿದ್ದಕ್ಕೆ ಇವತ್ತು ನಿನ್ನನ್ನು ಅವ್ರು ಕಾಪಾಡಿದ್ದಾರೆ, ನಿನಗೆ ರಕ್ಷೆ ಕೊಟ್ಟಿದ್ದಾರೆ. ಇಲ್ಲಮ್ಮ ನಿಮ್ಮ ಮಾತು ನಿಜ ಆಯ್ತು, ಇಲ್ಲಮ್ಮ ನನ್ನ ಮಾತು ಅಂತ ಹೇಳಬೇಡ, ನನಗೆ ಒಂದು ರಾಯರ ಮೇಲೆ ಒಂದು ನಂಬಿಕೆ ಇತ್ತು, ಈ ಹೆಣ್ಣುಮಗಳನ್ನ ಏನೋ ಮಾಡ್ತಾರೆ ರಾಯರು, ಕೈ ಹಿಡಿತಾರೆ ಅಂತ. ಕೊನೆಗೂ ರಾಯರು ನಿನ್ನನ್ನು ಕೈ ಹಿಡಿದಾರೆ. ಒಳ್ಳೆ ರೀತಿಯಲ್ಲಿ ಇರಮ್ಮ, ನಿನ್ನ ಸಾಲನೂ ಹಾಗೆ ತೀರಿಸ್ತಾರೆ, ಏನಾರು ಒಂದು ಇದ್ರ ಮೇಲೆ ತೀರಿಸ್ತಾರೆ. ಈ ಯೋಚನೆನ ಇನ್ನು ಮೇಲೆ ಮಾಡಬೇಡ, ಇಷ್ಟು ಸಹಿಸ್ಕೊಂಡು ಬಂದು ಇದ್ದೀಯಾ, ಮತ್ತೆ ಯಾಕೆ ಮಾಡ್ತೀಯಾ ಯೋಚನೆನ ಅಂದೆ. ಇಲ್ಲಮ್ಮ, ಇನ್ಮೇಲೆ ಮಾಡಲ್ಲ, ಇನ್ಮೇಲೆ ನನ್ನ ರಾಯರಿದಾರಮ್ಮ ಜೊತೆಗೆ, ಆದರೆ ಲಕ್ಷ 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 ಇದೆ ಅಮ್ಮ ಸಾಲ, ಅದನ್ನು ಹಿಂಗೆ ರಾಯರು ತೀರಿಸ್ಕೊಡ್ತಾರೆ ಗೊತ್ತಿಲ್ಲ, ಏನಾದರೂ ಮಾಡ್ತಾರೆ ಕಣೆ, ತಲೆ ಬಿಸಿ ಮಾಡಬೇಡ, ನೀ ಅದ್ರ ಬಗ್ಗೆ ಚಿಂತೆನೆ ಮಾಡಬೇಡಮ್ಮ, ಇಂಥ ಕೆಲಸನ ಮಾಡಬೇಡ ಅಂದೆ. ನೋಡಿದ್ರ, ರಾಯರು ಒಂದು ಕ್ಷಣದಲ್ಲಿ ಸಹಿತ ಏನು ಸಹಿತ ಮಾಡಬಲ್ಲರು ಅನ್ನೋದು ಈ ಒಂದು ಹೆಣ್ಣು ಮಗಳ ಜೀವನದಲ್ಲಿ ನಡೆದಂಥ ಒಂದು ಪವಾಡನೆ. ಇಲ್ಲಿ ಈ ಕರುಣಾಮಯಿಯ ಒಂದು ಶಕ್ತಿ, ಒಂದು ನಾವು ಮಾಡುವಂಥ ಭಕ್ತಿ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಕ್ಕಾಗುತ್ತೆ. Thank you, thank you. ನನಗೆ ಒಂಥರ ಈ ಒಂದು ಇದು ಹೇಳುವಾಗ ಒಂಥರ ಇದಾಗ್ತಾ ಇತ್ತು. ಅವರು ಆ ವಾಟ್ಸಪ್ ಮೆಸೇಜ್ ಕಂಡಾಗ ನನಗೆ ನೋವಾಗ್ತಾ ಇತ್ತು. ಹಾಗಾಗಿ ಎಲ್ಲರನ್ನೂ ನಮ್ಮ ರಾಯರು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.